ನಮಸ್ಕಾರ ಸ್ನೇಹಿತರೆ, ದೇಶಭಕ್ತಿಯ ಬಗ್ಗೆ ಮಾತನಾಡುವಾಗ ಭಾರತದಲ್ಲಿ ಯಾವತ್ತೂ ಭಾವನೆಗಳು ಮುನ್ನೆಲೆಗೆ ಬರುತ್ತೆ. ಗೀತೆಗಳು, ಘೋಷಣೆಗಳು, ಧ್ವಜಗಳು ಇವೆಲ್ಲ ರಾಜಕೀಯಕ್ಕಿಂತಲೂ ಮುಂಚೆ ಜನರ ಹೃದಯವನ್ನು ತಟ್ಟುತ್ತೆ. ಇಂತಹ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ವಂದೇಮಾತರಂ ಗೀತೆಯನ್ನು ಸರ್ಕಾರಿ ಕಾರ್ಯಕ್ರಮಗಳು ಹಾಗೂ ಶಿಕ್ಷಣ ಸಂಸ್ಥೆಗಳಲ್ಲಿ ಕಡ್ಡಾಯಗೊಳಿಸಿರೋದು ಸಹಜವಾಗಿಯೇ ಗಮನವನ್ನು ಸೆಳೆಯುತ್ತೆ. ಮೊದಲ ನೋಟಕ್ಕೆ ಇದು ಸ್ವಾತಂತ್ರ್ಯ ಹೋರಾಟದ ಒಂದು ಸ್ಮರಣೆಯಂತೆ ಕಾಣಬಹುದು. ವಂದೇಮಾತರಂ ಅಂದರೆ ಅನೇಕ ಭಾರತೀಯರಿಗೆ ದೇಶಭಕ್ತಿಯ ಪ್ರತೀಕ. ಆದರೆ ಪ್ರಶ್ನೆ ಏನಪ್ಪಾ ಅಂತಂದರೆ, ಈ ಗೀತೆಯನ್ನ ಮತ್ತೆ ಮತ್ತೆ ರಾಜಕೀಯದ ಮಧ್ಯಕ್ಕೆ ಎಳೆದು ತರುವ ಅಗತ್ಯ ಏನಿತ್ತು ಅನ್ನೋದು. ಇತಿಹಾಸ ಇಲ್ಲಿ ಮೌನವಾಗಿಲ್ಲ. ಬಂಕಿಮಚಂದ್ರ ಚಟರ್ಜಿ ಅವರು ರಚಿಸಿದಂತಹ ಆನಂದ ಮಠ ಕಾದಂಬರಿಯಿಂದ ಹೊರಹೊಮ್ಮಿದ ಈ ಗೀತೆ ಸ್ವಾತಂತ್ರ್ಯ ಹೋರಾಟದ ಕಾಲದಲ್ಲಿಯೇ ವಿವಾದಕ್ಕೀಡಾಗಿತ್ತು. ಹಾಡಿನ ಸಂಪೂರ್ಣ ಪಠ್ಯದಲ್ಲಿರುವ ಕೆಲವು ಅಂಶಗಳು ಮುಸ್ಲಿಂ ಸಮುದಾಯದಲ್ಲಿ ಅಸಹಜತೆ ಮೂಡಿಸುತ್ತೆ ಅನ್ನೋದು ಎಲ್ಲರಿಗೂ ತಿಳಿದ ಸಂಗತಿಯೇ. ಇದನ್ನ ಅರಿತಿದ್ದರಿಂದಲೇ ಮಹಾತ್ಮ ಗಾಂಧಿಯವರು 1937ರಲ್ಲಿನೇ ಸಾರ್ವಜನಿಕವಾಗಿ ವಂದೇಮಾತರಂ ಹಾಡುವ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕು ಅಂತ ಹೇಳಿದರು. ಸ್ವಾತಂತ್ರ್ಯ ನಂತರದ ಭಾರತ ಭಾವನೆಗಿಂತ ವಿವೇಕವನ್ನು ಆಯ್ಕೆ ಮಾಡಿಕೊಂಡಿತು. ಜವಾಹರ್ಲಾಲ್ ನೆಹರು, ವಲ್ಲಭಭಾಯ್ ಪಟೇಲ್, ಸುಭಾಷ್ ಚಂದ್ರ ಬೋಸ್ ಸೇರಿದಂತೆ ಅನೇಕ ನಾಯಕರ ಸಮಿತಿ ಗೀತೆಯ ಮೊದಲ ಎರಡು ಚರಣಗಳನ್ನು ಮಾತ್ರ ಬಳಸಬೇಕು ಅಂತ ತೀರ್ಮಾನಿಸಿತು. 1950ರಲ್ಲಿ ಈ ನಿರ್ಧಾರವನ್ನ ಸಂವಿಧಾನ ಸಭೆ ಅಧಿಕೃತಗೊಳಿಸಿತು. ಅದೇ ಸಭೆ ರವೀಂದ್ರನಾಥ ಠಾಗೂರ್ ರಚಿಸಿದ ಜನಗಣಮನವನ್ನ ರಾಷ್ಟ್ರಗೀತೆಯಾಗಿ ಅಂಗೀಕರಿಸಿತು. ಇಷ್ಟು ಸ್ಪಷ್ಟ ನಿರ್ಧಾರಗಳಿದ್ರೂ ಕೂಡ bjp ಸರ್ಕಾರ ಈಗ 150ನೇ ವರ್ಷದ ನೆಪದಲ್ಲಿ ಹಿಂದೆ ಕೈಬಿಟ್ಟ 4 ಚರಣಗಳನ್ನ ಮತ್ತೆ ಜೀವಂತಗೊಳಿಸ್ತಿರೋದು ಸಂಶಯವನ್ನ ಹುಟ್ಟುಹಾಕಿದೆ. ಇದು ಸಂಸ್ಕೃತಿಯ ಪುನರುಜ್ಜೀವನವೇ ಅಥವಾ ರಾಜಕೀಯ ಧ್ರುವೀಕರಣದ ಹೊಸ ಪ್ರಯತ್ನವೇ? ಪ್ರಧಾನಿ ನರೇಂದ್ರ ಮೋದಿ ವಂದೇ ಮಾತರಂನ ಕೆಲವು ಸಾಲುಗಳನ್ನ ಕೈಬಿಟ್ಟದ್ದೇ ದೇಶ ವಿಭಜನೆಯ ಬೀಜ ಅಂತ ಹೇಳಿರೋದು ಕೇವಲ ಇತಿಹಾಸದ ತಪ್ಪು ಓದು ಅಷ್ಟೇ ಅಲ್ಲ, ಅದು ಇಂದಿನ ರಾಜಕೀಯದ ಸ್ಪಷ್ಟ ಸಂದೇಶವೂ ಹೌದು. ಹಿಂದೂ ಮುಸ್ಲಿಂ ಭೇದವನ್ನ ಮತ್ತೆ ಮುನ್ನೆಲೆಗೆ ತರುವ ಪ್ರಯತ್ನವೇ ಇದರಲ್ಲಿ ಕಾಣಿಸುತ್ತೆ. ವಿರೋಧ ಪಕ್ಷಗಳ ಪ್ರತಿಕ್ರಿಯೆಗಳು ತೀವ್ರವಾಗಿದೆ. aap ಸಂಸದ ಸಂಜಯ್ ಸಿಂಗ್ ವಂದೇಮಾತರಂ ಮಾತೃಭೂಮಿಗೆ ವಂದನೆ ಸಲ್ಲಿಸುವ ಸಂಕೇತವಾದರೆ, bjp ಸರ್ಕಾರ ಅದೇ ಮಾತೃಭೂಮಿಯನ್ನ ಮಾರಾಟ ಮಾಡೋ ನೀತಿಯಲ್ಲಿ ತೊಡಗಿದೆ ಅಂತ ಆರೋಪಿಸಿದ್ದಾರೆ. TMC ಸಂಸದೆ ಮಹುವಾ ಮೊಹಿತ್ತಾ ಹಾಡಿನ ಸಾಲುಗಳ ಅರ್ಥವನ್ನ ನೆನಪಿಸ್ತಾ ಪರಿಸರ ನಾಶ ಮತ್ತು ಸಂಪನ್ಮೂಲ ಮಾರಾಟದತ್ತ ಸರ್ಕಾರದ ನೀತಿಗಳನ್ನ ವ್ಯಂಗ್ಯವಾಗಿ ತೋರಿಸಿದ್ದಾರೆ. ರಾಜಕೀಯ ವಿಶ್ಲೇಷಕರು ಈ ವಿವಾದವನ್ನ ಪಶ್ಚಿಮ ಬಂಗಾಳ ವಿಧಾನಸಭಾ ಚುನಾವಣೆಯ ಪೂರ್ವಭಾವಿ ಎಂದು ನೋಡ್ತಾ ಇದ್ದಾರೆ.
ಬಂಗಾಳದ ಇಬ್ಬರು ಮಹಾನ್ ಸಾಹಿತ್ಯಿಕರು ಬಂಕಿಂಚಂದ್ರ ಚಟರ್ಜಿ ಮತ್ತು ರವೀಂದ್ರನಾಥ್ ಠಾಗೂರ್ ಇವತ್ತು ಮತಧ್ರುವೀಕರಣದ ಸಾಧನಗಳಾಗಿ ಬಳಸಲ್ಪಡುತ್ತಿರುವುದು ನಿಜಕ್ಕೂ ವಿಪರ್ಯಾಸನೇ ಸರಿ. 5 ವರ್ಷಗಳ ಹಿಂದೆ ಠಾಗೂರರ ಪ್ರತೀಕವನ್ನು ಬಳಸಿಕೊಂಡು ರಾಜಕೀಯ ಪ್ರಯತ್ನ ನಡೆಸಿದ ಮೋದಿ ಈ ಬಾರಿ ಬಂಕಿಮಚಂದ್ರ ಮತ್ತು ವಂದೇಮಾತರಂ ಮೂಲಕ ಹೊಸ ಪ್ರಯೋಗಕ್ಕೆ ಮುಂದಾಗಿದ್ದಾರೆ ಅನ್ನೋ ಮಾತು ರಾಜಕೀಯ ವಲಯದಲ್ಲಿ ಕೇಳಿಬರ್ತಾ ಇದೆ. ಪ್ರಶ್ನೆ ಅಂತಿಮವಾಗಿ ಅತ್ಯಂತ ಸರಳವಾಗಿದೆ. ಭಾರತಕ್ಕೆ ಬೇಕಿರೋದು ಕಡ್ಡಾಯ ದೇಶಭಕ್ತಿಯೇ ಅಥವಾ ಸ್ವಯಂ ಸ್ಫೂರ್ತಿಯ ಎಲ್ಲರನ್ನ ಒಳಗೊಂಡ ರಾಷ್ಟ್ರಭಾವನೆಯೇ? ದೇಶಭಕ್ತಿ ಗೀತೆಯಲ್ಲಿ ಅಳೆಯುವುದಾದರೆ ಭಾರತ ಈಗಾಗಲೇ ಸೋತಿದೆ. ಆದರೆ ಸಹಬಾಳ್ವೆ, ಸಂವಿಧಾನ ಮತ್ತು ಬಹುತ್ವದ ಮೌಲ್ಯಗಳಲ್ಲಿ ಅಳೆಯುವುದಾದರೆ ಇನ್ನೂ ಗೆಲ್ಲುವ ಅವಕಾಶ ನಮ್ಮ ಕೈಯಲ್ಲಿದೆ. ವಂದೇ ಮಾತರಮನ್ನ ರಾಜಕೀಯ ಘೋಷಣೆಯನ್ನಾಗಿಸುವುದಕ್ಕಿಂತ ಭಾರತದ ವೈವಿಧ್ಯತೆಯನ್ನು ಗೌರವಿಸೋದೇ ನಿಜವಾದ ರಾಷ್ಟ್ರಭಕ್ತಿ. ನೋಡಿದ್ರಲ್ಲ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿರಂತರ ಅಪ್ಡೇಟ್ಸ್ಗಾಗಿ ಬೆಲ್ ಬಟನ್ ಐಕಾನ್ ಒತ್ತಿ. ನಮಸ್ಕಾರ.